ಹಿಂದೆ ನಿಂತ್ಕೊಳ್ಳಿ, ಹಿಂದೆ ಹಿಂದೆ ಹೋಗಿ, ಎಲ್ಲ ಅಗಲಾದ್ರೆ ಕಾಣುತ್ತೆ, ಹಿಂದೆ ಹೋಗಿ.
ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಶ್ರೀ ಪರಮ ಪೂಜ್ಯ ಸೋಮನಾಥ ಸ್ವಾಮೀಜಿಯವರೇ, ಇದೇ ಗ್ರಾಮದ ಟ್ರಸ್ಟಿನ ಯಜಮಾನರಾಗಿರ್ತಕ್ಕಂಥ ಶ್ರೀಯುತ ಮಹದೇವಪ್ಪನವರೇ, ಟ್ರಸ್ಟಿನ ಟ್ರಸ್ಟ್ ಆಗಿರ್ತಕ್ಕಂಥ ವೇಣು ಅವರೇ, ದಿನೇಶ್ ಅವರೇ, ನವೀನ್ ಅವರೇ, ರಾಜು ಅವರೇ, ಮತ್ತು ವಿದ್ಯುತ್ ಶಕ್ತಿ ಕೊಟ್ಟಂಥ ಸರಬರಾಜು ಮಾಡಿರ್ತಕ್ಕಂಥ ಭಾಸ್ಕರ್ ಅವರೇ, ಶ್ರೀನಿವಾಸ್ ಅವರೇ, ನಮ್ಮ ಹರೀಶ್ ಅವರೇ, ನರಸಿಂಹೇಗೌಡ್ರೆ, ಮಹೇಶ್ ಅವರೇ, ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶ್ರೀಕಂಠಯ್ಯನವರೇ, ಸಿಂಗಪ್ಪನವರೇ, ಮತ್ತು ಇಲ್ಲಿ ಎಲ್ಲ ಬಂದಿರತಕ್ಕಂಥ ಗ್ರಾಮಸ್ಥರೇ, ಸ್ನೇಹಿತರೇ, ಇವತ್ತಿನ ದಿನ ನಾನಾದ್ರು ಹೇಳಬಯಸತಕ್ಕಂಥ ಏನು ಅಂತಂದರೆ, ಸುವರ್ಣಾಕ್ಷರದಲ್ಲಿ ಬರೆದು ಇರ್ತಕ್ಕಂಥದ್ದು ನಮ್ಮ ಗ್ರಾಮಕ್ಕೆ ಸಲ್ಲಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಅಧ್ಯಕ್ಷನಾಗಿ ಒಂದು ಎರಡೆರಡು ಮಾತು ಸ್ವಾಮೀಜಿ ಮುಂದೆ ನಾನು ದೊಡ್ಡವನೆಲ್ಲ ಒಂದು ಎರಡೆರಡು ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ದೇವಸ್ಥಾನ ಹತ್ತತ್ರ ಹತ್ತತ್ರ 300 ವರ್ಷಕ್ಕೂ ಹೆಚ್ಚು ಹಳೆಯದಾಗಿರ್ತಕ್ಕಂಥ ದೇವಸ್ಥಾನ. ಹಿಂದೆ ಇದು ಕೊಡಗಿಂದ ಬಂದಂಥ ದೇವಸ್ಥಾನ. ನಮ್ಮ ಊರು ಆರ್ಥಿಕ ಬಜವಾದಂಥ ನಮ್ಮ ಒಂದು ಊರಾಗಿತ್ತು. ಕಾರಣ ಇಲ್ಲಿ ಅನೇಕ ಸುಮಾರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ 5 ಎಕರೆ ಮೇಲ್ಪಟ್ಟು 5 ಎಕರೆ 25-30 ಎಕರೆ ಜಮೀನು ಇರ್ತಕ್ಕಂಥ ಊರು ಅಂತ ಅಂದರೆ ನಮ್ಮ ಊರು. ಅಂಥ ಸ್ಥಳಕ್ಕೆ ಲಕ್ಷ್ಮಿ ಬಂದು ಇಲ್ಲಿ ನೆಲೆಸ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ನೆಲೆಸ್ತಕ್ಕಂಥ ಸಂದರ್ಭದಲ್ಲಿ ಇದು ಹಿಂದೆ ಬಹಳ ಹಳೆಯದಾಗಿರ್ತಕ್ಕಂಥ ಶಿಥಿಲವಾಗಿರ್ತಕ್ಕಂಥ ದೇವಸ್ಥಾನ ಆಗಿತ್ತು. ಒಳಗಡೆ ಹೋಗಿ ಒಂದು 5 ಜನ 10 ಜನ ಹೋಗಿ ಕೂರುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಮತ್ತು ಗ್ರಾಮದ ಮತ್ತೆ ಇಲ್ಲಿ 3 ವರ್ಷಕ್ಕೆ, 5 ವರ್ಷಕ್ಕೆ, 7 ವರ್ಷಕ್ಕೆ ಒಂದು ಬಹಳ ಜಾತ್ರೆ, ಲಕ್ಷ್ಮೀ ದೇವಿಯ ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ನೂಕು ನುಗ್ಗಾಗ್ತಾ ಇತ್ತು. ಇದನ್ನ ನಾವು ಕಂಡಂಥವ್ರು, ನಾವೆಲ್ಲ ಗ್ರಾಮದವರು ತೀರ್ಮಾನ ಮಾಡಿ ಮತ್ತೆ ದೇವಸ್ಥಾನದ ಸಮಿತಿಯವರು, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಎಲ್ಲ ವಠಾರದವರು ಒಂದು ದೇವಸ್ಥಾನ ಮಾಡಬೇಕು ಅಂತಂತ ದೃಷ್ಟಿಯಿಂದ ಕೈ ಹಾಕ್ತೀವಿ. ಈ ಒಂದು ನನಗೆ ಒಂದು ಏನಪ್ಪ ಅಂತ ಅಂದ್ರೆ, ಈ ದೇವಸ್ಥಾನ ಮುಂದೆ ನಿಂತ್ಕೊಳ್ಳಿಕ್ಕೆ ಒಂದು ದೇವರ ಒಂದು ಪ್ರೇರಣೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಕೈ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ಒಂದು ಹಣ ಇರಲಿಲ್ಲ. ಹಣ ಇಲ್ಲದಂಥ ಸಂದರ್ಭದಲ್ಲಿ ನಾವು ಕೈ ಹಾಕ್ತೋ, ಆ ಕೈ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಕೊರೋನಾ ಬಂತು. ಕೊರೋನಾ ಬಂದಾದ ನಂತರ 2 ವರ್ಷನೂ ಕೂಡ ಇದು ನಿಲ್ಲಿಲ್ಲ. ಆದಷ್ಟು ಬೇಗನೆ ಕುಂಟ್ಕೊಂಡು ಕುಂಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದ್ವಿ. ಇವತ್ತು ನಾವು ನಿಜವಾಗ್ಲೂ ಕೂಡ ದೇವ್ರನ್ನ ಯಾರ ಕಣ್ಣಿಂದ ನಾವು ನೋಡಿಲ್ಲ. ಆ ಒಂದು ದೇವರ ಒಂದು ಪ್ರೇರಣೆ ಕೊಟ್ಟು ನಮ್ಮ ಗ್ರಾಮದಲ್ಲಿ ಮತ್ತೆ ನಾನು ಮುಂದೆ ನಿಂತ್ಕೊಂಡು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ. ಎಲ್ಲ ಸಹಕಾರದಿಂದಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅಂತಂದ್ರೆ ಗ್ರಾಮಸ್ಥರು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇದು ಸಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸಿಕೆ ಇಷ್ಟಪಡ್ತೇನೆ. ಮತ್ತೆ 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 ಇನ್ನೊಂದೇನಪ್ಪ ಅಂತ ಅಂದ್ರೆ, ನಮಗೆ ಸ್ಟಾರ್ಟಿಂಗ್ ಇಲ್ಲಿ ಕೈ ಹಾಕಿದಾಗ ಒಂದು 35-40 ಲಕ್ಷ ರೂಪಾಯಿನಲ್ಲಿ ಮಾಡಿ ಮುಗಿಸ್ಬೇಕು ಅನ್ನೋ ದೃಷ್ಟಿ ನಮ್ಮಲ್ಲಿತ್ತು. ಆದರೆ ಆ ಏನೋ ದೇವರ ಪ್ರೇರಣೆ ಏನೋ ಗೊತ್ತಿಲ್ಲ, ಅಷ್ಟಲಕ್ಷ್ಮಿ ಕೂಡ ಇದು ನಮ್ಮ ಪ್ಲ್ಯಾನಲ್ಲಿ ಇರಲಿಲ್ಲ, ಅಷ್ಟಲಕ್ಷ್ಮಿ ಆಯಿತು. ಪದ್ಮಾಸನ ಲಕ್ಷ್ಮಿ ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಪದ್ಮಾಸನ ಲಕ್ಷ್ಮಿ ಆಯಿತು. ಗೋಪುರದ ವ್ಯವಸ್ಥೆ ಕೂಡ ಇರಲಿಲ್ಲ, ಅದು 42 ಅಡಿ ಗೋಪುರದ ವ್ಯವಸ್ಥೆನೂ ಕೂಡ ಅದು ಕೂಡ ಮಾಡಾಯ್ತು. ಇನ್ನೊಂದು ಮುಖ್ಯವಾಗಿ ನಾನು ಹೇಳ ಬಯಸಕ್ಕಂಥದ್ದು ಏನು ಅಂತಂದ್ರೆ, ವಿಶೇಷವಾಗಿ ಇಡೀ ಗುರುಗಳೇ, ಇದು ಎಂದೂ ಕೂಡ 101 ಕಳಸ ಎಲ್ಲೂ ಇಲ್ಲ. ಪಂಚಾಲೋಹ ಕಳಸ, ಇದರಲ್ಲಿ 101 ಕಳಸ ಇದೆ ಸುತ್ತ. ಇದು ನನ್ನ ಅನಿಸಿಕೆಯಲ್ಲಿ ಎಲ್ಲೂ ಕೂಡ ನಾವು ನೋಡಿಲ್ಲ 101 ಕಳಸ. ಪಂಚಾಲೋಹದ್ದು ಬೇರೆ ಇದೆ, ಆದರೆ ಪಂಚಾಲೋಹದ್ದು ಇರೋದು ನಮ್ಮ ದೇವಸ್ಥಾನದಲ್ಲಿ. ಅದಕ್ಕೆ ನಾನು ಇದು ಸುವರ್ಣ ಅಕ್ಷರದಲ್ಲಿ ಬರೆದಿಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೂಡ ಹೇಳ್ತಾ, ನನಗೆ ಇನ್ನೊಂದು ಖುಷಿಯ ಸ್ವಾಮೀಜಿಯವರು ಕೂಡ ಅಮೃತ ಹಸ್ತದಿಂದ ಬಂದು ಇದೊಂದು ನೆರವೇರಿಸ್ಕೊಟ್ಟಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಗ್ರಾಮದ ಪರವಾಗಿ ವಂದಿಸ್ತಾ ನಾನು ಒಂದೆರಡು ಮಾತು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ.
ಈಗ ಸ್ವಾಮೀಜಿ ಹಿತವಚನ, ಹಿತವಚನ. ಸ್ವಾಮಿ.